ಮಂಗಳೂರಿನಲ್ಲಿ ಭಾರತದ ಅತಿದೊಡ್ಡ ಭೂಗತ ಎಲ್ಪಿಜಿ ಅಂದರೆ ದ್ರವೀಕೃತ ಪೆಟ್ರೋಲಿಯಂ ಅನಿಲ ಸಂಗ್ರಹಣಾಗಾರ ನಿರ್ಮಾಣ ಪೂರ್ಣಗೊಂಡಿದೆ. ಇದೇ ಜೂನ್ ಆರರಂದು ಎಲ್ಲ ಪರೀಕ್ಷಾ ಹಂತಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವ ಈ ಸಂಗ್ರಹಾಗಾರ ಈಗ ಕಾರ್ಯಾಚರಣೆಗೆ ಸಂಪೂರ್ಣವಾಗಿ ಸಿದ್ಧವಾಗಿದೆ. ದೇಶದ ಇಂಧನ ಮೂಲಸೌಕರ್ಯ ವ್ಯವಸ್ಥೆಯಲ್ಲಿ ಇದು ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಅಂದರೆ ಎಚ್ಪಿಸಿಎಲ್ಗಾಗಿ ಮೇಘಾ ಎಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಅಂದರೆ ಎಂಇಐಎಲ್ ಈ ಸಂಗ್ರಹಾಗಾರ ನಿರ್ಮಿಸಿದೆ. ಎಂಬತ್ತು ಸಾವಿರ ಮೆಟ್ರಿಕ್ ಟನ್ಗಳ ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವ ಈ ಸಂಗ್ರಹಾಗಾರ ಮ್ಯಾಂಗ್ಳೂರ್ ಎಲ್ಪಿಜಿ ಇಂಪೋರ್ಟ್ ಫೆಸಿಲಿಟಿ ಅಂದ್ರೆ ಎಂಎಲ್ಐಎಫ್ನ ಭಾಗವಾಗಿದೆ. ವಿಶಾಖಪಟ್ಟಣಂನಲ್ಲೂ ಕೂಡ ಇದೇ ರೀತಿಯ ಭೂಗತ ಸಂಗ್ರಹಣಾಗಾರ ಇದೆ. ಆ ಸಂಗ್ರಹಾಗಾರ ಅರವತ್ತು ಸಾವಿರ ಟನ್ಗಳಾಗಿದ್ದು, ಮಂಗಳೂರಿನ ಸಂಗ್ರಹಾಗಾರ ಅದಕ್ಕಿಂತಲೂ ಹೆಚ್ಚಿನ ಸಾಮರ್ಥ್ಯದ ಎಲ್ಪಿಜಿ ಸಂಗ್ರಹಿಸುವ ಭೂಗತ ಸುರಂಗ ಯೋಜನೆಯಾಗಿದೆ. ಈಗಾಗಲೇ ಮಂಗಳೂರಿನ ಪೆರ್ಮುದೆಯಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಮೆಟ್ರಿಕ್ ಟನ್ ಹಾಗೂ ಪಾದೂರಿನಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಮೆಟ್ರಿಕ್ ಟನ್ ಭೂಗತ ಕಚ್ಚಾ ತೈಲ ಸಂಗ್ರಹಣಾಗಾರಗಳಿವೆ. ಇದು ಎಲ್ಪಿಜಿ ಸಂಗ್ರಹದ ಭೂಗತ ಸುರಂಗ ಯೋಜನೆಯಾಗಿದೆ. ಒಟ್ಟಾರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಮಹತ್ವದ ಹಾಗೂ ಅಷ್ಟೇ ಸೂಕ್ಷ್ಮ ಮೂರು ಭೂಗತ ಸಂಗ್ರಹಾಗಾರಗಳು ಸ್ಥಾಪನೆಯಾಗಿವೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಂದ್ರ ಸರ್ಕಾರ ಈ ಯೋಜನೆ ರೂಪಿಸಿದ್ದು, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕಾಮಗಾರಿ ಆರಂಭಗೊಂಡಿತ್ತು. ಸಂಗ್ರಹಣಾಗಾರಕ್ಕೆ ಸಮುದ್ರದಲ್ಲಿರುವ ತೇಲು ಜಟ್ಟಿ ಮೂಲಕ ಮುಂದಿನ ದಿನಗಳಲ್ಲಿ ಅನಿಲವನ್ನ ಪಂಪಿಂಗ್ ಮಾಡಲಾಗುತ್ತೆ. ಅದಕ್ಕೆ ಬೇಕಾದ ಪೈಪ್ಲೈನ್ ನಿರ್ಮಾಣ ಪೂರ್ಣಗೊಂಡಿರುತ್ತೆ. ಇದಕ್ಕಾಗಿ ಎಂಟುನೂರು ಕೋಟಿ ರೂಪಾಯಿ ವೆಚ್ಚವನ್ನ ಮಾಡಲಾಗಿದೆ. ದಕ್ಷಿಣ ಮತ್ತು ಮಧ್ಯ ಭಾರತದಾದ್ಯಂತ ನಿರಂತರ ಎಲ್ಪಿಜಿ ವಿತರಣೆಗೆ ಪೂರಕವಾಗುವಂತೆ ಇದನ್ನ ವಿನ್ಯಾಸಗೊಳಿಸಲಾಗಿದೆ. ಯುದ್ಧದ ಸಮಯದಲ್ಲಿ ಪೂರೈಕೆ ಅಡಚಣೆಗಳು ಅಥವಾ ನೈಸರ್ಗಿಕ ವಿಕೋಪಗಳಂತಹ ತುರ್ತು ಸಂದರ್ಭಗಳಲ್ಲಿ ಈ ಸಂಗ್ರಹಗಾರ ನಿರ್ಣಾಯಕ ಮೀಸಲು ಪ್ರದೇಶವಾಗಿ ಉಪಯೋಗ ಆಗಲಿದೆ. ಈ ಸಂಗ್ರಹಣಾಗಾರವನ್ನ ಸಮುದ್ರ ಮಟ್ಟಕ್ಕಿಂತ ನೂರ ನಲವತ್ತೊಂದು ಮೀಟರ್ ಆಳದಲ್ಲಿ ವಿಶೇಷ ಗ್ರಾನೈಟಿಕ್ ಗ್ನಿಸ್ ಬಂಡೆಯೊಳಗೆ ಕೊರೆಯಲಾಗಿದೆ. ಹೈಡ್ರಾಲಿಕ್ ಕಂಟೈನ್ಮೆಂಟ್ ನಿರ್ಮಾಣ ಮಾದರಿಯನ್ನ ಈ ಯೋಜನೆಯಲ್ಲಿ ಅನುಸರಿಸಲಾಗಿದೆ. ಅಂದ್ರೆ ಸುತ್ತಮುತ್ತಲಿನ ಅಂತರ್ಜಲ ಒತ್ತಡ ಎಲ್ಪಿಜಿಯನ್ನ ಬಂಡೆಯ ಚೇಂಬರ್ನೊಳಗೆ ಸುರಕ್ಷಿತವಾಗಿ ಇರಿಸೋಕೆ ಸಹಾಯ ಮಾಡುತ್ತೆ. ಅನಿಲ ಸಂಗ್ರಹಣೆ ಮತ್ತು ಸಾಗಾಟ ಸುರಕ್ಷಿತವಾಗಿರುವಂತೆ ಇದರ ವಿನ್ಯಾಸ ಇದೆ. ಈ ಸಂಗ್ರಹಾಗಾರದಲ್ಲಿ ಒಂದು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದದ ಪ್ರವೇಶ ಸುರಂಗ ಇದೆ. ಇನ್ನೂರ ಇಪ್ಪತ್ತು ಮೀಟರ್ಗಳ ಕ್ಯಾವರ್ನ್ ಎಸ್ ಒನ್ ಮತ್ತು ಇನ್ನೂರ ಇಪ್ಪತ್ತೈದು ಮೀಟರ್ಗಳ ಕ್ಯಾವರ್ನ್ ಎಸ್ ಟೂ ಎಂಬ ಎರಡು ಸಂಗ್ರಹಣಾಗಾರಗಳಿವೆ. ನೀರಿನ ಒತ್ತಡ ನಿಭಾಯಿಸೋಕೆ ಮತ್ತು ಅನಿಲ ಸೋರಿಕೆ ತಡೆಯೋಕೆ ಒಟ್ಟು ಹದಿಮೂರು ಕಿಲೋಮೀಟರ್ಗಳಿಗಿಂತ ಹೆಚ್ಚು ಲಂಬ ಮತ್ತು ಇಳಿಜಾರಾದ ಬೋರ್ ಹೋಲ್ಗಳನ್ನು ಹೊಂದಿರುವ ವಾಟರ್ ಕರ್ಟನ್ಗಳು ಮೇಲೆ ಮತ್ತು ಕೆಳಗೆ ಇವೆ. ಸಬ್ಮರ್ಸಿಬಲ್ ಎಲ್ಪಿಜಿ ಪಂಪ್ಗಳು, ಫಿಲ್ ಲೈನ್ಗಳು ಮತ್ತು ಸುರಕ್ಷತಾ ಸಾಧನಗಳನ್ನು ಹೊಂದಿರುವ ಆರು ಪಾಯಿಂಟ್ ಐದು ಮೀಟರ್ ವ್ಯಾಸದ ಆಪರೇಟಿಂಗ್ ಶಾಫ್ಟ್ ಇದೆ. ವಿವಿಧ ವಿಭಾಗಗಳನ್ನು ಸಂಪರ್ಕಿಸೋಕೆ ನಾನೂರ ಎಂಬತ್ತಾರು ಪಾಯಿಂಟ್ ಎರಡು ಮೀಟರ್ ಉದ್ದದ ಸಂಪರ್ಕ ಸುರಂಗಗಳಿವೆ. ದೀರ್ಘಕಾಲೀನ ಬಾಳಿಕೆ ಮತ್ತು ಸುರಕ್ಷತೆಗಾಗಿ ಗಟ್ಟಿಯಾದ ಬಂಡೆಯೊಳಗೆ ನಿರ್ಮಿಸಲಾಗಿದೆ. ಸಂಗ್ರಹಣೆ ಆರಂಭಿಸುವ ಮೊದಲು ಕ್ಯಾವರ್ನ ಅಕ್ಸೆಪ್ಟೆನ್ಸ್ ಟೆಸ್ಟ್ ಅಂದ್ರೆ ಸಿಎಟಿ ಅಂತ ಕರೆಯಲ್ಪಡುವ ಪರೀಕ್ಷೆಯನ್ನ ನಡೆಸಲಾಯಿತು. ಮೇ ಒಂಬತ್ತರಿಂದ ಜೂನ್ ಆರರವರೆಗೆ ವಿವಿಧ ರೀತಿಯ ಪರೀಕ್ಷೆಗಳು ನಡೆದವು. ಕ್ಯಾವರ್ನೊಳಗೆ ಗಾಳಿ ತುಂಬಿಸಿ ಒತ್ತಡವನ್ನು ಹೆಚ್ಚಿಸಲಾಯಿತು. ಒತ್ತಡ, ಭೂವೈಜ್ಞಾನಿಕ ಮತ್ತು ಉಪಕರಣಗಳ ಡೇಟಾವನ್ನ ಗಮನಿಸುವಾಗ ಸೋರಿಕೆ ಮೇಲ್ವಿಚಾರಣೆ ಮಾಡೋಕೆ ಎಲ್ಲಾ ದ್ವಾರಗಳನ್ನ ನೂರು ಗಂಟೆಗಳಿಗೂ ಹೆಚ್ಚು ಕಾಲ ಮುಚ್ಚಲಾಯಿತು. ಕ್ರಮೇಣ ಒತ್ತಡ ಕಡಿಮೆ ಮಾಡಿ ಪರೀಕ್ಷೆ ಮಾಡಲಾಯಿತು. ಎಲ್ಲಾ ಹಂತಗಳು ಯಶಸ್ವಿಯಾಗಿ ಪೂರ್ಣಗೊಂಡಿವೆ. ಆ ಬಳಿಕ ಎಲ್ಪಿಜಿಯನ್ನ ಸುರಕ್ಷಿತವಾಗಿ ಸಂಗ್ರಹಿಸಲು ಸಿದ್ಧವಾಗಿದೆ ಅಂತ ದೃಢೀಕರಿಸಲಾಯಿತು. ಇದು ಸಾಮಾನ್ಯ ಸಂಗ್ರಹಣಾಗಾರ ಮಾತ್ರವಲ್ಲ, ಯುದ್ಧ, ಆರ್ಥಿಕ ದಿಗ್ಬಂಧನಗಳು ಅಥವಾ ಅಂತಾರಾಷ್ಟ್ರೀಯ ಎಲ್ಪಿಜಿ ಆಮದುಗಳಿಗೆ ಅಡ್ಡಿಯಾಗಬಹುದಾದ ನೈಸರ್ಗಿಕ ವಿಕೋಪಗಳಂತಹ ಸಂದರ್ಭಗಳಲ್ಲಿ ಇದು ಉಪಯುಕ್ತ ಆಗಲಿದೆ. ಅಂತಹ ಸಂದರ್ಭಗಳಲ್ಲಿ ಈ ಕ್ಯಾವರ್ನ್ ಪ್ರಮುಖ ಪ್ರದೇಶಗಳಿಗೆ ಪೂರೈಕೆ ಕಡಿತವಾಗದಂತೆ ಬಫರ್ ಆಗಿ ಕಾರ್ಯನಿರ್ವಹಿಸಲಿದೆ. ನವಮಂಗಳೂರು ಬಂದರಿನ ಮೂಲಕ ಆಮದು ಮಾಡಿಕೊಂಡ ಎಲ್ಪಿಜಿಯನ್ನ ಸಂಗ್ರಹಿಸಿ ಅದನ್ನು ಮಂಗಳೂರು ಎಲ್ಪಿಜಿ ಬಾಟ್ಲಿಂಗ್ ಪ್ಲಾಂಟ್ಗೆ ಮತ್ತು ರಸ್ತೆ ಮತ್ತು ರೈಲು ಟ್ಯಾಂಕರ್ಗಳಿಗೆ ಪೂರೈಸುತ್ತೆ. ದೇಶಾದ್ಯಂತ ಪೈಪ್ಲೈನ್ಗಳ ಜಾಲ ಅನಿಲವನ್ನ ಮೈಸೂರು, ಬೆಂಗಳೂರು ಮತ್ತು ಹೈದರಾಬಾದ್ಗೆ ಸಾಗಿಸುತ್ತೆ. ಇಂಧನ ಭದ್ರತೆ ಹೆಚ್ಚಿಸುವ ಭಾರತದ ಪ್ರಯತ್ನಗಳಲ್ಲಿ ಈ ಯೋಜನೆ ಒಂದು ಪ್ರಮುಖ ಹೆಜ್ಜೆ ಅಂತ ಹೇಳಲಾಗ್ತಿದೆ. ದೇಶೀಯವಾಗಿ ಶುದ್ಧ ಇಂಧನಕ್ಕೆ ಹೆಚ್ಚುತ್ತಿರುವ ಬೇಡಿಕೆ ಮತ್ತು ಗ್ರಾಮೀಣ ಮತ್ತು ನಗರ ಮನೆಗಳಲ್ಲಿ ಎಲ್ಪಿಜಿ ಬಳಕೆ ಹೆಚ್ಚಳಕ್ಕೆ ಒತ್ತು ನೀಡಲಾಗ್ತಿರುವ ಹಿನ್ನೆಲೆಯಲ್ಲೂ ಇದಕ್ಕೆ ಪ್ರಾಮುಖ್ಯತೆ ಇದೆ. ಈ ಅತ್ಯಂತ ಸೂಕ್ಷ್ಮ ಸಂಗ್ರಹಾಗಾರ ಸಂಪೂರ್ಣ ಸುರಕ್ಷಿತವಾಗಿದೆ ಅಂತ ಎಚ್ಪಿಸಿಎಲ್ ಈ ಹಿಂದೆ ಇಲ್ಲಿಗೆ ಭೇಟಿ ನೀಡಿದ್ದ ಕರ್ನಾಟಕ ವಿಧಾನ ಪರಿಷತ್ನ ಸ್ಥಾಯಿ ಸಮಿತಿಗೆ ವಿವರಣೆ ನೀಡಿತ್ತು. ಯಾವುದೇ ಬಾಹ್ಯ ದಾಳಿ ಅಥವಾ ನೈಸರ್ಗಿಕ ದುರಂತಗಳ ಸಂದರ್ಭದಲ್ಲಿ ಹಾನಿಗೆ ಒಳಗಾಗದಂತೆ ಈ ಸ್ಥಾವರವನ್ನು ರೂಪಿಸಲಾಗಿದೆ. ಇದರಿಂದ ಪರಿಸರ ಹಾನಿಯೂ ಆಗದಂತೆ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಎಚ್ಪಿಸಿಎಲ್ ಅಧಿಕಾರಿಗಳು ಪರಿಷತ್ ಸಮಿತಿಗೆ ಹೇಳಿದ್ರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.